ಬಂದ್ ಕರೆ ಕೊಟ್ಟಿರುವಂತ ಈ ಬಂದ್ ಕರೆಯಲ್ಲಿ ರೈತ ಸಂಘ, ದಲಿತ ಸಂಘಟನೆ, ಕನ್ನಡ ಪರ ಸಂಘಟನೆ, ಹಿಂದೂ ಪರ ಸಂಘಟನೆ, ಸಮಸ್ತ ರಾಯಬಾಗದ ವ್ಯಾಪಾರಸ್ಥರು ಹಾಗೂ ಇಲ್ಲಿ ಎಲ್ಲರೂ ಸೇರ್ಕೊಂಡು ಇವತ್ತೊಂದು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ತಾವೆಲ್ಲ ತಿಳ್ಕೊಂಡಿರ್ಬೋದು. ನಾವು ಇವತ್ತು ಪ್ರತಿಭಟನೆ ಮಾಡುವ ಉದ್ದೇಶ ಏನಪ್ಪಾ ಅಂತಂದ್ರ, ಇದು ರೈತರು ಬೆಳೆದಿರುವಂತ ಕಬ್ಬುಗೆ ಒಂದು ಬೆಲೆ ನಿಗದಿ ಆಗಲಿ ಅಂತೇಳಿ. ಸುಮಾರು ತಾವು ತಿಳಿದಿರ್ಬೋದು, ಆರು ದಿವಸಗಳಿಂದ ಇಲ್ಲೊಂದು ಪ್ರತಿಭಟನೆ ನಡೀತಾ ಇದೆ. ಈ ಆರು ದಿವಸದ ಹಿಂದ ಪ್ರತಿಭಟನೆಯಲ್ಲಿ ವಿ- ಒಂದೊಂದು ಬೇರೆ ಬೇರೆ ತರಹ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಪ್ರತಿಭಟನೆಯಲ್ಲಿ ಯಾವ ತರ ಭಾಗಿಯಾಗಿದೆಪ್ಪ ಅಂತಂದ್ರ, ಒಬ್ರು ಪೂಜಾರಿ ಇದಾರ, ಒಬ್ರು ಗುರು ಇದಾರ. ಯಾರೇನ್ರಿ? ಒಬ್ರು ಪೂಜಾರಿ ಮತ್ತೊಬ್ರ ಗುರು. ಯಾಕಂದ್ರ ಅವ್ರು ಹೆಂಗ ಪ್ಲಾನ್ ಮಾಡತ್ತಾರಲ್ಲ, ಅವ್ ಪ್ಲಾನ್ ಎಲ್ಲ ಸಕ್ಸಸ್ ಆಗತ್ತಾವ. ತಾವ್ ತಿಳ್ಕೊಂಡಿರ್ಬೋದು, ನಿನ್ನೆ ರಾಜಕಾರಣಿಗೆ ಒಂದು ಎಚ್ಚರಿಕೆ ಕೊಟ್ರ ಅವ್ರು. ಏನಂತ ಹೇಳಿ, ನೀವು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಬೇಕಾಗಿತ್ತಂದ್ರ ಆ ಕಡೆ ಮಾಲಿಂಪುರ, ಈಚೆ ಕಡೆ ಕಬ್ಬೂರದಲ್ಲಿ ನಿಂತು ವಿಚಾರ ಮಾಡ್ರಿ. ನೀವು ಪ್ರತಿಭಟನೆಯಲ್ಲಿ ಭಾಗಿಯಾಗಬೇಕಾಗಿತ್ತಂದ್ರ ಈ ಕಬ್ಬು ಬೆಳೆಗಾರರ ಬೆಲೆ ನಿಗದಿ ಆಗೋ ತನಕ ನೀವು ಗುರ್ಲಾಪುರ ಕ್ರಾಸ್ ಬಿಟ್ಟು ಹೋಗಬಾರದು ಅನ್ನೋದಿತ್ತಂದ್ರ ನಮ್ಮ ಪ್ರತಿಭಟನೆಗೆ ಬರ್ರಿ, ಇಲ್ಲಾಂದ್ರ ರಾಜಕಾರಣಿಗಳು ನೀವು ಯಾರು ಬರಬಾರದು ಒಂದು ಪೂಜಾರಿ ಮತ್ತು ಗುರುಜಿ ಅವರೊಂದು ಸಂದೇಶನ ಕಳಿಸಿದ್ದಾರೆ. ನನಗೆ ತಿಳಿದಿದ್ದ ಆ ಸಂದೇಶ ಬಂದ ಬಳಿಕ ಇನ್ನು ತನಕ ಯಾವ ರಾಜಕಾರಣಿ ಕೂಡ ಅಲ್ಲಿ ಒಳ್ಳೆ ನೋಡಿಲ್ಲ. ಯಾಕಂದ್ರ ಎಚ್ಚೆತ್ಕೊಳ್ಬೇಕು ನಾವೆಲ್ಲ. ರೈತರು ಇಲ್ಲಿ ಬಂದಿದ್ದೀರಿ, ಹಲವಾರು ಸಂಘಟನೆದವರೆಲ್ಲ. ಯಾಕಪ್ಪ ಅಂತಂದ್ರ ಈ ಬೆಳಗಾವಿ ಜಿಲ್ಲೆಯಲ್ಲಿ ನಡೆಯುವಂತ ಒಂದು ಈ ನಮ್ಮ ಕಬ್ಬು ಬೆಳೆಗಾರರ ಹೋರಾಟ ಸುಮಾರು ಮೂವತ್ತು.